Hi hello ಎಲ್ರಿಗೂ ನಮಸ್ಕಾರ ಬಾಸು. ನೀವು ನೋಡ್ತಾ ಇದ್ದೀರಾ ಹಾಸನ್ ನ್ಯೂಸು. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀನಿ. ಇವಾಗ ನಾವು ಲೋಕಸಭಾ ಚುನಾವಣೆದ ಒಂದು ಸಮೀಕ್ಷೆ ಮಾಡ್ತಾ ಇದ್ದೀವಿ. ಸೊ ಎಲ್ಲ ತಾಲೂಕುಗಳಿಗೂ ಸಹ ಹೋಗಿ ಬರ್ತಾ ಇದ್ದೀವಿ. ಸೊ ಇವತ್ತು ನಾವು ಬೇಲೂರಿಗೆ ಬಂದಿದ್ದೀವಿ. ಯಾಕಪ್ಪ ಅಂತ ಅಂದರೆ ಇಲ್ಲಿ ಸಂತೆ ನಡೀತಾ ಇದೆ ಇವತ್ತು. ಸೊ ಇಲ್ಲಿನ ಜನಗಳು ಈ ಒಂದು ಲೋಕಸಭಾ ಚುನಾವಣೆ ಬಗ್ಗೆ ಏನು ಹೇಳ್ತಾರೆ, ಇವರ ಒಂದು ಅಭ್ಯರ್ಥಿ ಯಾರಾಗಬೇಕು ಅಂತ ಒಂದು ಇವರ ಒಂದು ಅಭಿಪ್ರಾಯ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಕೇಳೋಣ ಬನ್ನಿ. ನಮಸ್ತೆ,
ನಮಸ್ತೆ.
ನಮಸ್ಕಾರ.
ನಿಮ್ಮ ಹೆಸರು?
ಯಶಸ್ವಿನಿ.
ನಿಮ್ಮದು?
ಸಂಧ್ಯಾ.
ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು?
ಪ್ರಜ್ವಲ್ ರೇವಣ್ಣ.
ಪ್ರಜ್ವಲ್ ರೇವಣ್ಣ.
ಏನಕ್ಕೆ?
ಅಂದರೆ ನಮ್ಮ ನಾಡಿನ ಅಥವಾ ಹಾಸನ್ ಡಿಸ್ಟ್ರಿಕ್ ಅವ್ರ ಮಗ ಆಗಿ ಅವ್ರಿಗೆ ಸಪೋರ್ಟ್ ಮಾಡಬೇಕು ನಾವು.
ಹ್ಞೂ
ಮತ್ತು BJP ಮತ್ತು JDS ಒಂದಾಗಿದ್ದಾರೆ, ಇಂಡಿಯಾನ ಡೆವಲಪ್ ಮಾಡ್ತಾರೆ ಅಂದ್ಕೊಂಡು JDS ಮತ್ತು BJP.
ಹಾಂ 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 ಅಂದರೆ ಕಾಂಗ್ರೆಸ್ ಅವರಿಗೆ ಒಂದು ಅವಕಾಶ, ಹೊಸ ಕ್ಯಾಂಡಿಡೇಟ್ ಅಲ್ವಾ, ಅವಕಾಶ ಕೊಡ್ಬೋದಲ್ವಾ?
ಅಂದರೆ ಇವಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಂದಿದೆ, there is no improvements, ಹಾಗಾಗಿ ಕಾಂಗ್ರೆಸ್ಸಿಗೆ ನೋ ಸಪೋರ್ಟ್ಸ್.
ಹ್ಞೂ ನಿಮ್ಮದು?
JDS ಗೆದ್ರೇನೆ ಹಾಸನ್ ಸ್ವಲ್ಪ ಇಂಪ್ರೂವ್ ಆಗುತ್ತೆ ಅಂತ ಹೋಪ್ ಇದೆ.
ಹ್ಞೂ ಅಂದರೆ ಕಾಂಗ್ರೆಸ್ ಬಂದರೆ ಇಂಪ್ರೂವ್ ಆಗಲ್ವಾ?
ಸೊ JDS win Because ಇವಾಗ ಗೆದ್ದಿದ್ದಾರೆ, ನೋ ಇಂಪ್ರೂವ್ಮೆಂಟ್ಸ್.
ಹ್ಞೂ, ಹಾಗಾಗಿ JDS ಬರಬೇಕು ಅಂತ.
So JDS. ಹಾಂ.
ಓಕೆ, thank. ನಿಮ್ಮ ಹೆಸರು?
ನಮಸ್ಕಾರ ಸರ್, ಸಲ್ಮಾನ್ ಅಂತ, ಹಾಸನ್.
ಯಾವ ಊರು ನಿಮ್ಮದು? ಹಾಸನು.
ಹಾಂ
ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಯಾರು ಗೆಲ್ಲಬೇಕು ನಿಮ್ಮ ಪ್ರಕಾರ?
ಸರ್, ನಮ್ಮ ಪ್ರಕಾರ ಸುರೇಶ್ ಪಟೇಲ್ ಅಂತ ಇದ್ದಾರೆ.
ಶ್ರೇಯಸ್ ಪಟೇಲು.
ಸುರೇಶ್ ಪಟೇಲು ಅವ್ರಿಗೆ ಗೆಲ್ಲಿಸ್ಬೇಕಂತ ಇದ್ದೀವಿ.
ಹಾಂ, ಯಾಕೆ?
ಯಾಕಂದರೆ ಅವ್ರು ಒಳ್ಳೆ ವ್ಯಕ್ತಿ, ಮೊದಲೂ ಚೆನ್ನಾಗಿದ್ದರು, ಅದಕ್ಕೆ ಮಾಡಬೇಕಂತ ಇದ್ದೀವಿ, ಅವರಿಗೆ ಗೆಲ್ಲಿಸ್ಬೇಕಂತ ಇದ್ದೀವಿ ಸರ್.
ಹಾಂ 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 ಗೆಲ್ತಾರಾ?
ಹೌದು, ಓಕೆ ಸರ್, 100ಕ್ಕೆ 100% ಗೆಲ್ತಾರೆ ಸರ್.
ಗೆಲ್ತಾರೆ. ಓಕೆ ಓಕೆ ಸರ್ ನಮಸ್ತೆ.
ನಮಸ್ತೆ, ಮಂಜುನಾಥ್ ಅಂತ.
ನಿಮ್ಮ ಹೆಸರು? ಯಾವ ಊರು ಸರ್ ನಿಮ್ಮದು?
ನಮ್ಮದಿಲ್ಲೇ ಕನಾಯಕನಹಳ್ಳಿ, ಬೇಲೂರು.
ಸರ್, ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಪ್ರಕಾರ ಯಾವ ಅಭ್ಯರ್ಥಿನ ಆಯ್ಕೆ ಮಾಡ್ತೀರಾ ನೀವು?
ಲೋಕಸಭಾ ಇದರಲ್ಲಿ ಮೇಲ್ ನೋಡ್ಕೊಂಡು ಮೋದಿನ ಆಯ್ಕೆ ಮಾಡಬೇಕು ಅಂತ.
ಹ್ಞೂ, ಮೋದಿನ ಆಯ್ಕೆ ಮಾಡಬೇಕು. ಹಾಗಾಗಿ ಇಲ್ಲಿ ಹಾಂ ಹಾಂ
ಇಲ್ಲಿ JDS commander ಆದ್ರಿಂದವ ಇಲ್ಲಿ JDS ಕಳಿಸಿದ್ರೆ ಅಲ್ಲಿಗೆ ಅವ್ರು ರೀಚ್ ಆಗ್ತಾರೆ ಅಂತ ಹೇಳ್ಬಿಟ್ಟು ನಾವು ಹೇಳ್ತೀವಿ.
ಹಾಗಾಗಿ ಪ್ರಜ್ವಲ್ ರೇವಣ್ಣ ಅವರಿಗೆ ಸಪೋರ್ಟ್ ಮಾಡ್ತೀರಾ, ಗೆಲ್ತೀರಾ?
ಪ್ರಜ್ವಲ್ ರೇವಣ್ಣಗೆ ಸಪೋರ್ಟ್. BJP ಕಡೆಯಿಂದ ಪ್ರಜ್ವಲ್ ರೇವಣ್ಣ.
ಯಾಕೆ ಅಲ್ಲ, ಯಾಕೆ ಮೋದಿ ಅವರಿಗೆ ಸಪೋರ್ಟ್ ಮಾಡ್ತೀರಾ?
ದೇಶ ಅಭಿವೃದ್ಧಿ, ಜನಗಳಿಗೆ ಈಗ ಆರ್ಥಿಕವಾಗಿ ಭಾರಿ ಕಷ್ಟದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವರಿದ್ದರೆ ದೇಶ ಒಂದು ಅಭಿವೃದ್ಧಿಗೆ ಕಾರಣ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಮುಂದಿನ ಪೀಳಿಗೆಗೆ ಚೆನ್ನಾಗಿರುತ್ತೆ ಅಂತೇಳಿ.
ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತೀರಾ.
ಚೆನ್ನಾಗಿರುತ್ತೆ. ಹೌದು ಹೌದು, ಸಪೋರ್ಟ್.
ಗೆಲ್ತಾರಾ?
ಹಾಂ, ಖಂಡಿತ ಗೆಲ್ತಾರೆ, 100%.
ಗೆಲ್ತಾರೆ. ಸರ್ ನಮಸ್ತೆ.
ಹ್ಞೂ, ಹೀರಯ್ಯ ಅಂತ, ಕೊಲ್ಟಿಕೆರೆ.
ನಿಮ್ಮ ಹೆಸರು? ಯಾವ ಊರು ನಿಮ್ಮದು? ಕೊರಟೀಕೆರೆ. ನಿಮ್ಮ ಪ್ರಕಾರ ಈ ಸಲ ಚುನಾವಣೆಯಲ್ಲಿ ಯಾರು ಗೆಲ್ಲಬೇಕು?
ಯಾರು?
ಈ ಸಲ ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ಯಾರು ಗೆಲ್ಲಬೇಕು?
ನನ್ನ ಅಭಿಪ್ರಾಯದಾಗೆ ಈ ಸಡಿಯ ಇವರು ಯಾರೋ ಪುಡ್ಸಂಗೌಡ್ರ ಮೊಮ್ಮಗ ಗೆಲ್ಲಬೇಕು ಅಂತ.
ಹಾಂ ಹ್ಞೂ ಶ್ರೇಯಸ್ ಪಟೇಲ್ ಅವ್ರು ಗೆಲ್ಲಬೇಕು ಅಂತ. ಹಾಂ
ನಮ್ಮ ಅವರು ಎಲ್ಲದು ಸಿದ್ದರಾಮಯ್ಯ, DK ಎಲ್ಲ ಸಹಾಯ ಮಾಡಿದ್ದಾರೆ.
ಹ್ಞೂ ಹಾಂ
ಯಂಗ್ಸ್ರೆಲ್ಲ ಸಾಬ್ರಿಂದ ಎಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ.
ಹ್ಞೂ
ಅದರಿಂದ ಅವರು ಗೆಲ್ಲಬೇಕು ಅಂತಲೇ ನನ್ನ ಅಭಿಪ್ರಾಯ ಈತೆ.
ನಿಮ್ಮ ಅಭಿಪ್ರಾಯ ಅವ್ರು ಗೆಲ್ಲಬೇಕು ಅಂತ. ಗೆಲ್ತಾರೆ ಅಂತೀರಾ?
ನನ್ನ ಗ್ಯಾರಂಟಿ ಅವರೇ ಬರೋರು ಈ ಸರಿ.
ಗೆಲ್ತಾರೆ ಅಂತೀರಾ? ಹಾಂ, ಗೆಲ್ತಾರೆ ಒಟ್ಟಿನಲ್ಲಿ.
ಓ, 100ಕ್ಕೆ 100 ನೋಡ್ರತ್ರಿ.
Okay okay okay, thank you, thank you.
O ಬನ್ನಿ ಇಲ್ಲಿ ಬಸ್ ಒಳಗೆ ಹೋಗ್ತಾ.
ಕಾಂತರಾಜು ಅಂತ.
ಯಾವ ಊರು ಸರ್ ನಿಮ್ಮದು?
ನಮ್ದು ಇಲ್ಲೇ ಪಕ್ಕ ಹಳ್ಳಿ ಚಿಕ್ಕೋಲೆ.
ಚಿಕ್ಕೋಲೆ. ಸರ್, ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಪ್ರಕಾರ ಯಾವ ಅಭ್ಯರ್ಥಿ ಗೆಲ್ಲಬೇಕು?
ನಮಗೆ ಈಗ ನಮ್ಮ ಪ್ರಕಾರದಲ್ಲಿ ಪ್ರಜ್ವಲ್ ರೇವಣ್ಣವ್ರು ಗೆದ್ದರೂ ಉತ್ತಮ ಅನ್ನಿಸ್ತಿದೆ.
ಹಾಂ ಹಾಂ
ಏಕೆಂದರೆ ಹಿಂದೆ ಒಳ್ಳೆ ಕೆಲಸ ಮಾಡಿದ್ದಾರೆ ಸಾಕಷ್ಟು.
ಹ್ಞೂ
ಈಗ ಹಾಸನ ಅಭಿವೃದ್ಧಿಗೆಲ್ಲ ಈಗ ಹಣಕಾಸೆಲ್ಲ ಬಿಡುಗಡೆ ಮಾಡಿಸಿ ಕೇಂದ್ರ ಸರ್ಕಾರದಿಂದ, ಹಂಗಾಗಿ ನಾವು ಅವ್ರನ್ನ ಇಷ್ಟಪಟ್ಟಿದ್ದೀವಿ.
ಹಾಂ. ಅಂದರೆ ಕಾಂಗ್ರೆಸ್ಸಿಂದ ಶ್ರೇಯಸ್ ಪಟೇಲು ಹೊಸ ಅಭ್ಯರ್ಥಿಯಾಗಿ ನಿಂತಿದ್ದಾರೆ.
ಹೊಸ ಅಭ್ಯರ್ಥಿ ಆಗಿದ್ದಾರೆ, ಆದರೆ ಅವರು ಇಲ್ಲೆಲ್ಲ ಹೆಚ್ಚಿನ ಇದು ಸಂಪರ್ಕ ಇಲ್ಲ.
ಹ್ಞೂ. ಸಂಪರ್ಕ ಇಲ್ಲ. ಹಾಂ.
ಆದ ಕಾರಣ ಸ್ವಲ್ಪ, ಯಾಕೆ ಅಂದರೆ ಈಗ ನಾವು ಹಳೆ ಮುಖದಲ್ಲೇ ಇದ್ದೀವಿ, ನಮ್ಗೆ ಹಳೆ ಮುಖ ಗೆದ್ದರೆ ಒಳ್ಳೆಯದು ಅಂತ ನಮ್ಮ ಅನಿಸಿಕೆ.
ಹ್ಞೂ ಹ್ಞೂ. ಅವ್ರು ಗೆಲ್ಲಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಗೆಲ್ತಾರೆ ಅಂತೀರಾ ನಿಮ್ಮ ಪ್ರಕಾರ?
ಒಂದು ನಮ್ಮ ಒಂದು 90% ಗೆಲ್ತಾರೆ ಅಂತ ಇಟ್ಕೊಂಡಿದ್ದೀವಿ, ಗೆಲ್ಬೋದು.
ಹಾಂ, ಗೆಲ್ಬೋದು. Okay sir, thank you.